Hey guys, good morning. Time ನೋಡ್ತಾ ಇದ್ದೀರಿ ಅಲ್ಲ, ಬೆಳಗಿನ ಜಾವ ನಾಲ್ಕು ಗಂಟೆ ಹನ್ನೊಂದು ನಿಮಿಷ. ಹೇಳೋದೇನೋ ಎದ್ದೆ ಗೈಸ್, ಆದರೆ ಯಾಕೋ ಹೇಳೋಕ್ಕೆ ಮನ್ಸಾಗ್ಲಿಲ್ಲ, ಮತ್ತೆ ಬಿತ್ಕೊಂಡೆ. ಆ್ಯಕ್ಚುಲಿ ಮತ್ತೆ ಎದ್ದಾಗ ಮೇ ಬಿ ಹತ್ತತ್ರ ಸಿಕ್ಸ್ ಅಥವಾ ಸಿಕ್ಸ್ ತರ್ಟಿ ಆಗಿತ್ತು ಗೈಸ್. ಸೊ ಮತ್ತೇನು ಮಾಡೋದು ಅಂದ್ಬಿಟ್ಟು ಎದ್ನೋ ಬಿದ್ನೋ ಅಂದ್ಬಿಟ್ಟು ಆ್ಯಕ್ಚುಲಿ ಎದ್ದು ಬರ್ತಾ ಇದ್ದೀನಿ. ಆ್ಯಂಡ್ ನನ್ನ ಮಗಂಗೆ ಗೊತ್ತಲ್ಲ, ಸ್ವಲ್ಪನೂ ಲೈಟ್ ಬೆಳಕಾಗೋ ಹಾಗಿಲ್ಲ, ಸೌಂಡ್ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ಅಲ್ಲಿ ಲೈಟ್ ಹಾಕಿದ್ರೆ ಕುಯ ಕುಯ ಅಂತಾನೆ ಅಂದ್ಬಿಟ್ಟು ನಾನು ನಿಧಾನಕ್ಕೆ ಲೈಕ್ ಸೌಂಡ್ಲೆಸ್ ಥರ ಎದ್ದು ಬರ್ತಾ ಇದ್ದೀನಿ. ಸೊ ಬೆಳಗಿನ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು, ಅಪ್ಪ ಅಮ್ಮ ಇದ್ದಾರೆ. ಆ್ಯಂಡ್ ಮೋರ್ ಓವರ್ ಆ್ಯಕ್ಚುಲಿ ಯಾಕೋ ಮನಸ್ಸಿಗೆ ತುಂಬ ಬೇಜಾರು, ಏನಿದ್ರೆ ಏನು ಪ್ರಯೋಜನ ಅನ್ನೋ ಥರ ಫೀಲು, ಭಾರ ಮನಸ್ಸೆಲ್ಲ. ಆದರೂ ಸಹ ಏನು ಮಾಡೋದು, ದಿನನಿತ್ಯ ಮಾಡ್ಲತ್ತು ಮಾಡಲೇಬೇಕು ಅಲ್ಲ. ಸೊ ಬನ್ನಿ.
ನೋಡಿ ಗೈಸ್, ಸೂರ್ಯ ಎಷ್ಟು ಚಂದ ಕಾಣ್ತಾ ಇದ್ದಾನೆ, ನೋಡ್ತಾ ಇದ್ದೀರಾ? ಎಕ್ಸಾಕ್ಟ್ ನಮ್ಮನೆ ಬ್ಯಾಕ್ ಸೈಡ್ ಬಾಗ್ಲಲ್ಲೇ ಕಾಣ್ತಾ ಇದ್ದಾನೆ. ಎಷ್ಟು ಆರೆಂಜ್ ರೆಡ್ ಇದೆ ಗೊತ್ತಾ? ಆರೆಂಜು ಅಲ್ಲ, ಇಲ್ಲ ಆರೆಂಜ್ ಇದೆ, ಬಟ್ ಕ್ಯಾಮ್ರಾ ಕಣ್ಣಿಗೆ ಅಷ್ಟು ಕ್ಯಾಪ್ಚರ್ ಆಗ್ತಾ ಇಲ್ಲ ಗೈಸ್. ಹಾಂ ನೋಡಿ, ಇವಾಗ ಕ್ಯಾಪ್ಚರ್ ಆಗ್ತಾ ಇದೆ. ಸಖತ್ತಾಗಿದೆ ಅಲ್ಲ? ಬನ್ನಿ, ನಾವು ಬಟ್ಟೆ ನೆನೆ ಹಾಕೋಣ. ಬಟ್ಟೆ ನೆನೆ ಹಾಕಿ ಆಯಿತು. ಈಗ ತಿಂಡಿ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸಾರು ಕುದ್ದಿದೆ.
ನಿನ್ನೆದು ಗೈಸ್ ಉಪ್ಸಾರು, ನಿನ್ನೆ ಶನಿವಾರ ಅಲ್ಲ, ಸೊ ಇವತ್ತು ಭಾನುವಾರ ಗೈಸ್, ಏನು ಮಾಡೋದು ಅನ್ನೋದು ಗೊತ್ತಿಲ್ಲ. ಆದ್ರೂ ಸಹ ತಿಂಡಿಗೆ ಚಪಾತಿ ಮಾಡಿ ಮೊಟ್ಟೆ ಪಲ್ಯ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಹಾಗಾಗಿ ನಮ್ಮಮ್ಮ ಚಪಾತಿ ಕಲಿಸ್ಕೊಡ್ತೀನಿ ಅಂದ್ರು, ಅದಕ್ಕೆ ಕೊಟ್ಟೆ.
ನಾಳೆಗೆ ಮೆಂತ್ಯ ದೋಸೆ ಮಾಡ್ಲಾ, ಇಡ್ಲಿ ಮಾಡ್ಲಾ? ಈಗಲೇ ನೆನೆ ಹಾಕಬೇಕು, ಮರ್ತು ಬಿಡ್ತೀನಿ ಆಮೇಲೆ, ನನಗೆ ನೆನಪೇ ಇರಲ್ಲ.
ನಮ್ಮಮ್ಮ ಆಡ್ತಾ ಇರೋ ಮಾತಿನ ಅರ್ಥ ಏನು ಗೊತ್ತಾ? ನಾಳೆಗೆ ನೀನ್ ಏನಾದ್ರೂ ಮಾಡ್ಕೊ, ನಾವಂತೂ ಇವತ್ತು ಹೊರಡ್ತಾ ಇದೀವಿ ಅಂತ ಹೇಳ್ತಾ ಇರೋದವ್ರು. ಸೊ ಅವ್ರು ಹಾಗೇನೆ ಬಂದ ನೆಕ್ಸ್ಟ್ ಡೇ ಅಥವಾ ಅದ್ರ ನೆಕ್ಸ್ಟ್ ಡೇ ಇಂದಾನೆ ಸ್ಟಾರ್ಟ್ ಮಾಡ್ಕೋತಾರೆ, ಹೋಗ್ತೀವಿ ಹೋಗ್ತೀವಿ ಅಂತ. Because ಅವ್ರಿಗೆ ಲೈಕ್ ಇರೋಕ್ ಇಷ್ಟ ಇರುತ್ತೆ, ಬಟ್ ನಮ್ಮನೆ ವಾತಾವರಣಕ್ಕೆ ಅವ್ರಿಗೆ ಉಸಿರು ಕಟ್ದಂಗ ಆಗತ್ತೆ. ಸೊ ಹಾಗಾಗಿ ಹೋಗ್ತೀವಿ ಹೋಗ್ತೀವಿ ಅಂತ ಹೊರಡ್ತಾರೆ. ಬಟ್ ಈ ಕಡೆ ನನ್ನ ಮಗ ಅಂತೂ ಬಿಡೋದಿಲ್ಲ. ಸೊ ಹಿಂಗಾಗತ್ತೆ ಕತೆ.
ಕಾಫಿ ಕುಡಿಯಮ್ಮ ಫಸ್ಟು.
ಆ ಕಡೆ ಬ ಕೈಯಲ್ಲಿ ಬಿಸಿ ಆರೋಗುತ್ತೆ.
ಏನಿಲ್ಲ. ಇದು ಎಂಥ ಕಾಫಿ ಪುಡಿ ನೀನು ತರೋದು?
ಬ್ರೂ.
ಬ್ರೂ ಕಾಫಿನಾ? ಬ್ರೂ ಕಾಫಿ ಅಲ್ಲೇ ಒಂಥರ ಇರುತ್ತೆ.
ನಮ್ಮಮ್ಮ ಆ್ಯಕ್ಚುಲಿ ಇನ್ಸ್ಟ್ಯಾಂಟ್ ಬ್ರೂ ಕಾಫಿ ಕುಡ್ದಿದ್ದಾರೆ, ಅದಕ್ಕೋಸ್ಕರ ಅಲ್ಲೇ ಬೇರೆ ಥರ ಇರುತ್ತೆ, ಇಲ್ಲೇ ಬೇರೆ ಥರ ಇದೆಯಲ್ಲ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ಅದು ಇನ್ಸ್ಟ್ಯಾಂಟ್ ಕಾಫಿ, ಇದು ಫಿಲ್ಟರ್ ಕಾಫಿ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ. ಹಾಗಾಗಿ ನಾ ಹೇಳ್ದೆ ಅದು ಬಂದು ಇನ್ಸ್ಟ್ಯಾಂಟ್ ಕಾಫಿ, ಅದು ಸ್ವಲ್ಪ ಹೀಟ್ ಜಾಸ್ತಿ, ಹಾಗಾಗಿ ಇದು ಬಂದು ಬ್ರೂ ಫಿಲ್ಟರ್ ಕಾಫಿ, ಮಾಮೂಲಿ ನೀವೇನು ಕಾಫಿ ಪುಡಿ ತಂದು ಸೋರಿಸ್ತೀರಲ್ಲ ಅದೇ ರೀತಿ ಕಾಫಿ ಇದು ಅಂತ. ಚಿಂಟುನು ಬಂದ, ಹಾಗಾಗಿ ಚಿಂಟುಗೂ ಹಾಲು ಕೊಟ್ಬಿಡೋಣ ಅಂದ್ಬಿಟ್ಟು ಹಾಲು ಕಾಯಿಸ್ತಾ ಇದ್ದೀನಿ. ನಿಮಗೆಲ್ಲ ಚೆನ್ನಾಗಿ ಗೊತ್ತು, ನನಗೆ ಹಾಲು ಉಕ್ಕೋದು ನೋಡೋಕ್ಕೆ ತುಂಬ ಇಷ್ಟ. ಚಿಂಟುಗೆ ಹಾಲು ರೆಡಿ ಮಾಡಿ ಕೊಟ್ಟೆ. ಆ್ಯಂಡ್ ಇವಾಗ ತಿಂಡಿ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಪಲ್ಯನೂ ಮಾಡಿಟ್ಟಾಗಿದೆ. ಇವಾಗ ಚಪಾತಿ ಒತ್ಬಿಟ್ಟು ಹಾಟ್ ಬಾಕ್ಸಲ್ಲಿ ಹಾಕಿಟ್ರೆ ಯಾರ್ಯಾರು ಬರ್ತಾರಲ್ಲ ಅವ್ರವರಿಗೆ ತಿಂಡಿ ಕೊಡ್ಬೋದು. ಇವಾಗ ಫಸ್ಟ್ ಬನ್ನಿ, ನಮ್ಮ ಹಸ್ಬೆಂಡ್ ಬಂದಿದ್ದಾನೆ, ಸೊ ಅವನಿಗೆ ತಿಂಡಿ ಕೊಟ್ಬಿಡೋಣ. ಅವನದಾದ್ರೆ ಎಲ್ಲಾರ್ದು ಆದಂಗೆ. ನನ್ನ ಹಸ್ಬೆಂಡಿಗೂ ತಿಂಡಿ ಕೊಟ್ಬಿಟ್ಟು ಬಂದೆ. ಹಾಗೆ ನಮ್ಮ ಅಮ್ಮಂಗೂ, ಅಮ್ಮ ಬಿಸಿ ಬಿಸಿದು ತಿನ್ಬಿಡಮ್ಮ ಈಗಲೇ ಅಂದ್ಬಿಟ್ಟು ನಮ್ಮ ಅಮ್ಮಂಗೂ ಹಾಕ್ಕೊಟ್ಟಿದ್ದೀನಿ.
ಹೆಂಗಾಯ್ತಮ್ಮ ಪಲ್ಯ?
ಚೆನ್ನಾಗಿದೆ ಕಣೋ.
ನೀವು ಮಾಡೋ ಥರ ಇದೆಯಾ?
ನಾನು ಇನ್ನೂ ಚೆನ್ನಾಗಿ ಮಾಡಿದ್ದೀಯ.
ಬರೀ ಇದೇ ಡೈಲಾಗ್ ಹೊಡಿತೀಯ, ಬರೀ ಇದೇ ಡೈಲಾಗ್ ಹೊಡಿತೀಯ.
ಅದಾದಮೇಲೆ ನಮ್ಮ ಅಪ್ಪಂಗೆ ಚಿಂಟುಗೆ ಕೊಡಬೇಕು. ಆ್ಯಕ್ಚುಲಿ ನಾನು ನಮ್ಮ ಅಮ್ಮಂಗೆ ಇಲ್ಲಿ ಬಂದಾಗ್ಲೇ, ಅಮ್ಮ ಎಂಟೂವರೆಯಿಂದ ಸ್ಟಾರ್ಟ್ ಮಾಡ್ಕೋತೀನಿ, ತಿಂಡಿ ತಿನ್ನಮ್ಮ ತಿಂಡಿ ತಿನ್ನಮ್ಮ, ಬಿಸಿದು ಬಿಸಿದು ಅಂದ್ಕೊಂಡು, because ತಣ್ಣಗಾದ್ಮೇಲೆ ತಿನ್ನೋಕ್ಕಾಗಲ್ಲ ಅದಕ್ಕೆ. ನಮ್ಮ ಅಪ್ಪಂಗೆ ಮತ್ತು ನನ್ನ ಮಗಂಗೆ ನಮ್ಮಮ್ಮ ಮೇಲ್ಗಡೆ ತಿಂಡಿ ತೊಗೊಂಡೋದ್ರು. ಸೊ ನಾನಿಲ್ಲಿ ತಿಂಡಿ ತಿಂತಾ ಇದ್ದೀನಿ. ಆ್ಯಂಡ್ ಆಮೇಲೆ ತಿನ್ನೋಕ್ಕಾಗಲ್ಲ ಆ್ಯಕ್ಚುಲಿ, ಇದು ಸಹ ನನ್ನ ಗಂಡ ಬಿಟ್ಟಿರೋದೆ, ಇಲ್ಲ ಅಂದಿದ್ರೆ ನಾನು ಇವಾಗಲೇ ತಿಂತಾ ಇರಲಿಲ್ಲ. ಮತ್ತೆ ಸುಮ್ಮನೆ ಇದನ್ನ ಮತ್ತೆ ಇಟ್ಟು ಮತ್ತೆ ಎಲ್ಲ ವೇಸ್ಟ್ ಆಗೋದು ಬೇಡ ಅಂದ್ಬಿಟ್ಟು ತಿಂದು ಖಾಲಿ ಮಾಡಿಬಿಡೋಣ ಅಂದ್ಬಿಟ್ಟು ತಿಂತಾ ಇದ್ದೀನಿ.
Guys, fish kebab, fish kebab ಅಲ್ಲ, ಫಿಶ್ ಫ್ರೈ ಮಾಡೋಣ ಅಂದ್ಬಿಟ್ಟು ಕಲಸಿಟ್ಟಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ ಹೇಳ್ತೀನಿ. ಇದು ಅಂಗಡಿ ಮಸಾಲ.
ನಾ ಏನು ಮಾಡಿದ್ರು ಇವತ್ತು ಒಂದೇ ದಿನ, ಮತ್ತೆ ಇನ್ಯಾವತ್ತೂ ಮಾಡಲ್ಲ. ಹಾಗಾಗಿ ಮಾಡಿಟ್ಕೊಂಡ್ರು ವೇಸ್ಟ್ ಮಾಡ್ತೀನಿ ಅಂದ್ಬಿಟ್ಟು ಫಿಶ್ ಮಸಾಲ ತಂದು ಅದನ್ನೇ ಕಲಸಿಟ್ಟಿದ್ದೀನಿ.
ಯಾರು ಏನು ಮಾಡ್ತಾ ಇದ್ದೀರಾ? ಯಾರಿದು ಕಿಚನಲ್ಲಿರೋದು? ಎಲ್ಲ ಕ್ಲೀನ್ ಮಾಡಿಟ್ಟೋಗಿದ್ರೆ ಏನು ಮಾಡ್ತಾ ಇರೋದು? ಹಾಂ, ಕುಕ್ಕುಂಬರ್ ಸ್ಟಫಿಂಗ್ ಏನು?
Stuffed cucumber.
Stuff cucumber ಯಾರಿಗೋಸ್ಕರ ಮಾಡ್ತಾ ಇದೀಯಾ? ಅಪ್ಪಾಜಿ ಅಮ್ಮಮ್ಮಗೋಸ್ಕರ. ಅಷ್ಟೊಂದು ಯಾಕೆ ಕಷ್ಟಪಡ್ತಾ ಇದೀಯಾ? ಏನು ಬೇಕು? ಆನಿಯನ್ ಬೇಕು?
Yes, onion, green chili, garlic.
ಇದೆಲ್ಲ ಯಾರು ಮಾಡ್ಕೋತಾರೆ?
ಏನು?
ಅವೆಲ್ಲ
ಅದೆಲ್ಲ ಮಾಡ್ಕೊತೀನಿ, ಟೆನ್ಷನ್ ತಗೋಬೇಡ.
ಕಟ್ ಮಾಡಿಕೊಡ್ಬೇಕು.
ಬೇಡ.
ಮಾಡ್ಕೊಡ್ತೀನಿ ಬಾ.
ಬೇಡ.
ಇರಲಿ ಬಿಡು.
ಬೇಡ.
ಇರಲಿ ಬಿಡು, ಮಾಡ್ತೀನಿ.
ನಾನು ಕೇಳಿದೆ, ಬೇಡ.
ರೈಸ್ ಇವತ್ತು ಊಟಕ್ಕೆ ಚಾಪ್ಸ್ ಕರಿ ಮತ್ತು ಮಟನ್ ಸಾರು ಆ್ಯಂಡ್ ಬಾಂಗ್ಡಾ ಫ್ರೈ.
ಮೀನು
ಅನ್ನ ಮಾಡಬೇಕು. ಅನ್ನ ಮಾಡಿದ್ರೆ ಕೆಲಸ ಮುಗಿಯುತ್ತೆ. ನಮ್ಮ ಚಿಂಟು ಏನೋ ಸಾಹಸ ಮಾಡ್ತಾ ಇದ್ದಾನೆ. ಅಲ್ಲ, ಇದು ಹಿಂಗೆ ನೀರು ನೀರು ಮಾಡಿಟ್ಟಿದ್ಯಲ್ಲ, ಅದು ನಿಲ್ಲುತ್ತಾದ? ಹಯ್ಯ ಕರ್ಮ.
ಅಂದರೆ ಏನು?
ನೋಡಿ ಗೈಸ್, ಮಾಡ್ತೀನಿ ಏನೋ ಸ್ಪೆಷಲಾಗಿ ಮಾಡ್ತೀನಿ ಅಂದ್ಬಿಟ್ಟು ಈ ಸೌತೆಕಾಯಿನೆಲ್ಲ ನೀರು ಮಾಡಿಟ್ಟವನೆ.
ನೀರೇ ಸೌತೆಕಾಯಿ, ಇನ್ನೇನು?
ಹ್ಞೂ ಹಾಂ
ಇದೆ.
ಇದೊಂದು ಕುಯ್ದು ಬಿಡ್ತೀನಿ.
ಸಾಕು, ಜಾಸ್ತಿ ಇದ್ರೆ ಚೆನ್ನಾಗಿರಲ್ಲ ತಿನ್ನಕ್ಕೆ.
ಇದಿಷ್ಟು ಕೊಯ್ದು ಬಿಡ್ತೀನಿ.
ನಿದ್ದೆ ಬರ್ತಾ ಇದೆ.
ಇದು ತಿನ್ಬಿಟ್ಟು ನಿದ್ದೆ ಮಾಡು, ಒಳ್ಳೆ ನಿದ್ದೆ ಬರ್ತದೆ.
ಇಬ್ಬರು ಒಂದೇ ಸಮ ಕಾಣ್ತೀವಿ, ಹಾಕ್ಬೇಡ ಕಣತ್ತು.
ನೋಡಿ, ನಿಮ್ಗೆ ಇಲ್ಲೆಲ್ಲ ಕಪ್ ಕಪ್ಪಾಗ ಆಗಿದೆ.
ಕಪ್ಪ ಚೆನ್ನಾಗಿ ಕಪ್ಪಾಗಿದೆ.
ಏನಕ್ಕಾಗತ್ತೆ
ಹೊಸ ದಿವಸ ಹಂಗಾಗುತ್ತೆ, ಹೊಸ ದಿವಸ ಹೋಗುತ್ತೆ. ಇದು ನನಗೆ ಏನು ಅನ್ನೋದು ಗೊತ್ತಿಲ್ಲ. ನಮ್ಮ ಅಪ್ಪಂಗೂ ಹಂಗೆ.
ಗೈಸ್? ನನಗೆ ನಾನೇ ಸಮಾಧಾನ ಮಾಡ್ಕೋತಾ ಇದ್ದೀನಿ, ನಾ ಬೆಳ್ಳಗಿದ್ದೀನಿ ಅಂತ.
ಹ್ಞೂ, ಅಪ್ಪನಿಗೂ ಹಂಗೆ, ನಮ್ಮ ಅಪ್ಪನಿಗೂ ಹಂಗೆ ಆಯ್ತಿದ್ದು.
ಆಯ್ತಾ ಅಮ್ಮ? ಆಯ್ತಲ್ಲ, ಸಾಕಲ್ಲ ಈರುಳ್ಳಿ?
ಹ್ಞೂ ನಾನು ಮುಖ ದಪ್ಪಾಗಿದೆ ನಂದು, ಈಗ ಕಾಣಿಸ್ತಾ ಇದೆ.
ಅಮ್ಮ, ಎಷ್ಟು ಹಾಕ ಸಾಕಲ್ಲ?
ಹಾಂ,
ಅದು ಜಾಸ್ತಿ ಆಯಿತು. ಅಷ್ಟು ಉಪ್ಪಿನ ಹ್ಞೂ, ಅಷ್ಟು ಹಾಕ್ಬಾರ್ದು.
ಇದು ಜಾಸ್ತಿ ಆಯ್ತಾ?
ಅರ್ಧಲ್ಲ ಅರ್ಧನೂ ಹಾಕ್ಬೇಡ.
ಇಷ್ಟು.
ಇನ್ನೊಂಚೂರು ಹಾಕು, ಇನ್ನೊಂಚೂರು.
ಏ ಅಷ್ಟು ಸಾಕಣ, ಉಪ್ಪು ಕಮ್ಮಿ ಜಾಸ್ತಿ ತಿನ್ನೋಕ್ಕಾಗಲ್ಲ.
ಹ್ಞೂ, ಉಪ್ಪು. ಹ್ಞೂ, ಅಷ್ಟೇ ಸಾಕು ಸಾಕು. ಅಷ್ಟು ಉಪ್ಪು ಹಾಕಿದ್ರೆ ನೀನು ಬಾಯಿಗೆ ಇಡಂಗಿತ್ತಿಲ್ಲ.
ಬೇಕು ಬೇಕಂತ ಅವನಿಗೆ ಗೊತ್ತಿಲ್ವಾ?
ಹ್ಞೂ, ಅದೇನಪ್ಪ,
ಖಾರದ ಪುಡಿ ಇಷ್ಟ.
ಖಾರದ ಪುಡಿನೂ ಹಾಕ್ಬೇಕಾ? ಇನ್ನೊಂಚೂರು ಹಾಕು ಮೆಣಸಿನ ಪುಡಿ.
ಮೆಣಸಿನ ಪುಡಿ ಇಲ್ಲ ನಮ್ಮನೆ, ಇದ್ರೆ ಹಾಕ್ತೀನಿ. ಐತನಮ್ಮ?
ಹ್ಞೂ ಹ್ಞೂ
ಇನ್ನಷ್ಟು ಹಾಕೋದು.
ಅದನ್ನು ಕುದಾಕು.
ಅದು ಕೂದಾಕೋದಲ್ಲ, ಅದ್ರ ಮಧ್ಯಕ್ಕೆ ಇದೆಲ್ಲ ಹಾಕೋದು.
ಮದ್ದಿಗೆ ಹಾಕದಾ? ಇದೇನಪ್ಪ ಅಂತೀನಿ.
ಕಲರ್ ಚೇಂಜ್ ಆಗೋಯ್ತಲ್ಲ, ಹಂಗೆ ಮಾಡ್ತಾರೆ ಅನ್ಲ, ತಿನ್ನಕ್ಕಾಗತ್ತೆ ಅನ್ಲ. ಅಷ್ಟೊಂದು ಸ್ಟ್ರಾಂಗ್ ಇದ್ರೆ ಲೈಟಾಗಿರ್ಬೇಕಣೋ. ಹೇಳಿದ ಮಾತೆ ಅರ್ಥ ಆಗಲ್ಲ ನಿಂಗೆ.
ಎಷ್ಟು
ಹ್ಞೂ ಸರಿ,
ಸರಿಯಾಯ್ತಾ? ಉಪ್ಪು ಖಾರ
ಒಂಚೂರು ಉಪ್ಪು ಹಾಕು.
ಇದೇನು ಬೆವ್ತೋಗಿದ್ಯೋ, ಮುಖಕ್ಕೆ ನೀರು ಹಾಕೊಂಡಿದ್ಯೋ?
ನೀರು
ನಿಂಗೆ ಯಾಕಿದೆಲ್ಲ ಅಚ್ಚುಕಟ್ಟಾಗಿ ಓದೋದು ಬಿಟ್ಟು ಕೆಲಸ ಎಲ್ಲ ಯಾಕಪ್ಪ ನಿನಗೆ?
ಒಂದು ಚಿಟ್ಕಿ ಹಾಕೋ, ಅಷ್ಟು ಬ್ಯಾಡ್ವೋ.
ಎಷ್ಟು?
ಹಾಂ, ಇನ್ನೊಂದು ಚಿಟ್ಕಿ ಹಾಕೋ. ಹ್ಞೂ
ಹ್ಞೂ
ಕೆಳಗಡೆ ಫೋನ್ ತರಬೇಕಾಯ್ತು. ಹ್ಞೂ ಸರಿಯಾಗೈತೆ.
ಸರಿಯಾಯ್ತು.
ಹಾಂ,
ನೋಡಿ ಗೈಸ್, ಎಷ್ಟು ಹೇಳಿದ್ರು ಕೇಳ್ದಾನೆ ಮಾಡ್ತಾ ಇದ್ದಾನೆ. ಕುಕ್ಕುಂಬರ್ ಸ್ಟಫ್ ಅದ್ರೊಳಗಿರೋದನ್ನ ತೆಗೆದ್ಬಿಟ್ಟು ಇಷ್ಟೆಲ್ಲ ಕೆಲಸ ಮಾಡಿ ತಿನ್ನೋ ಅಂಥದ್ದೇನಪ್ಪ, ಅದ ನ್ಯಾಚುರಲ್ ಆಗಿ ತಿಂದರೆ ಆಗೋದಿಲ್ಲ ಅನ್ನತ್ತಾ?
ಹಂಗೆ ಕಣಮ್ಮ. ಹೋಗ್ಲಾ
ಗೈಸ್ ನೋಡಿ, ನಮ್ಮನೆ ಶೆಫ್ ಮಾಡಿರೋ ಅಂತ ಸ್ಟಫ್ ಕುಕ್ಕುಂಬರ್ ಎಲ್ಲೋ.
ಮೇ ಬನ್ನಿ ಮೇಕೆ, ಇಬ್ರು ಬನ್ನಿ ಬೇಗ.
ಹಾಂ, ಸ್ಟಫ್ ಕುಕ್ಕುಂಬರ್.
ಹಾಂ ಅಮ್ಮಮ್ಮ ಬನ್ನಿ.
ಹಾಂ, ರೈಟ್.
ಅದೇ
ಹಾಂ, ಅದೇ.
ಹಾ, ಇದು ನನಗೆ ಒಂಥರ ನೆಮ್ಮದಿ. ನೀನು ನಿಮ್ಮ ಅಮ್ಮನ ಹೋಗಿದ್ರಾ? ಮಂಜೂರು ನೋಡ್ಕೊಂಬಂದ್ರಾ?
ಎಲ್ಲೂ ಹೋಗಿಲ್ಲ,
ಹೋಗಿತ್ತಂಬಿಡು ನೀನು.
ನನ್ ತಪ್ಪಲ್ಲ.
ನಾ ಮನೆ ಕೆಲಸ ಮಾಡೋದು ಬಿಟ್ಟು ನಿನ್ನನ್ನು ಸುತ್ತಾಡ್ಸ್ಕೊಂಡು ಕುತ್ಕೊಳ್ಳ?
ನಾ ಸುತ್ತಾಡಕ್ಕ ಕರ್ಕೊಂಡು ಹೋಯ್ತಿರೋದು.
ಹಾಂ, ಮನೆ ಕೆಲಸ ಯಾರು ಮಾಡ್ತಾರೆ?
ತಗೋ ಒಂದ್ ಬೈಟ್ ತಿನ್ನು, ತಗೋ ಒಂದ್ ಬೈಟ್ ತಿನ್ನು.
ನಾ ಇರೋದೇ ಮನೆ ಕೆಲಸ ಮಾಡೋಕ್ಕಲ್ಲ. ತಿನ್ನದ್ರಾಯ್ತು, ನೀನು ತಿನ್ನು. ಹೆಂಗಿತ್ತಪ್ಪಾಜಿ ತಿಂದಿದ್ದೀರಲ್ಲ?
ಏನವ?
ಅದೇನೋ ಮಾಡ್ಕೊಟ್ಟವನಲ್ಲ
ಏನಾಗಿತ್ತು?
ಚೆನ್ನಾಗಿತ್ತು, ಒಳ್ಳೆ ಖಾರವಾಗಿ.
ಮೊಮ್ಮಗ. ಹಾಂ, ನಿದ್ದೆ ಎಲ್ಲ ಇಳ್ದೋಯ್ತು ನೀ.
ಒಳ್ಳೆ ಸ್ನ್ಯಾಕ್ಸ್.
ಅದಕ್ಕೆ ಉಪ್ಪಿನ ಪುಡಿ ಮೆಣಸಿನ್ಕಾಯಿ ಹಾಕೊಂಡು ತಿಂದರೆ ಎಷ್ಟು ಪುಡಿ ಇರುತ್ತೆ.
ಹ್ಞೂ, ಅಷ್ಟೇ ಮುಗೀತ.
ಹ್ಞೂ
ಕ್ಯಾರೆಟ್ ಹಿಂಗೆ ಎಷ್ಟು ನೀವು?
ಗೈಸ್, ನನ್ನ ಮಗ ಕಷ್ಟಪಟ್ಟು ಮಾಡಿರೋದನ್ನ ಒಂದು ಬೈಟ್ ಇಟ್ಟಿದ್ದಾನೆ, ಟೇಸ್ಟ್ ಮಾಡೋಣ.
ಆರಾಮಾಗಿ ಎಲ್ಲರಿಗೂ ಒಂದೊಂದು ಓ ತಿಂದವನ ಅರ್ಧವ.
ಹ್ಞೂ,
ಈಗ ಖಾರ ಹಾಕಲ್ಲ ಚಿನ್ನು ನೋಡು. ಇಲ್ಲ ಬಾಕ್ಸ್ ಮೇಲೆ ಜ್ಯೂಸ್ ಚೆಲ್ಲದೆ ಮಮ್ಮ ನೋಡಿ ಉಗ್ದಾಕ್ತಾನೆ ನಿಮಗೆ.
ನಾನು ಒರೆಸ್ಕೊಡ್ತೀನಿ, ಟೆನ್ಷನ್ ತಗೋಬೇಡಿ.
ಖಾರ
ಮುಚ್ಚಲೇನೆ ತಗೊಂಡು ತೊಳ್ಕೊಂಬೋಗು,
ಬೇಡ.
ಅದು ಹೊಸ್ತಕ್ಕಾಗಲ್ಲ.
ತಗೋ.
ಆಯ್ತು, ಕೊಡು ಕೊಡು ಕೊಡು.
ಮಾಡಿದ್ದಲ್ವ ಮುಂಚೆ.
ಹ್ಞೂ,
ಈ ಕಾರು ಕುಡ್ಕತ್ತೇನೆ.
ಅದೇ ಎಷ್ಟು ಖಾರ ಆಯ್ತಾ?
ಖಾರ ಐತೆ.
ಏನು ಮಾಡ್ತಾ ಇದೀಯಾ?
ತೊಳೆಯಕ್ಕೆ.
ಅದ್ರ ಮೇಲೆ ಜ್ಯೂಸ್ ಚೆಲ್ಲಿದ್ದ.
ಕೊಡಮ್ಮ, ನಮ್ಮಮ್ಮ ಕೊಟ್ಟಿರೋ ಟಮಟ ತೋರ್ಸೇ ಇಲ್ಲ ನನ್ನ ಫ್ರೆಂಡ್ಸಿಗೆ. ಗೈಸ್, ನಮ್ಮಮ್ಮ ಟಮಟ ತಂದಿದ್ದಾರೆ.
ಅಯ್ಯೋ ತಿನ್ನಕ್ಕೆ
ನಾನು ನನ್ನ ಮಗ ತಿಂದು ತಿಂದು ಇಡ್ತಾ ಇದ್ದೀವಿ. ನೋಡಿ ಗೈಸ್, ಶಿವರಾತ್ರಿ ಹಬ್ಬಕ್ಕೆ ಮಾಡಿಲ್ಲ ಪಾಪ ನಮ್ಮಮ್ಮ, ನಮಗೆ ಅಂತ ಮಾಡ್ಕೊಂಡು ಬಂದಿದ್ದಾರೆ. ಇದು ನನ್ನ ಮತ್ತೆ ನನ್ನ ಮಗಂಗೆ ಫೇವ್ರೇಟ್. ಚಿಂಟು, ನಿಂಗೆ ಫೇವ್ರೇಟಾ?
ಹಾ, ಆದ್ರೆ ಅದಲ್ಲ.
ನಿಂದು ಬೇರೆ, ನಮ್ಮ ಚಿಂಟುಗೆ ಬೇರೆ ಗೈಸ್. ಅವನಿಗೆ ಪಾಕ ಜಾಸ್ತಿ ಮಾಡಿ ಹಾಕಿದ್ದಾರೆ,
ಅರ್ಧ ಇಲ್ಲ, ಅದು ಬೇಡ, ಟಮಟ ಬೇಡ ಈಗ.
ನನಗೆ ಸ್ವಲ್ಪ ಪಾಕ ಕಮ್ಮಿ ಇದೆ. ಕಡಲೆ ಹಾಕ್ಬಾರ್ದಮ್ಮ, ಕಡಲೆ ಕಾಣ್ತಾ ಇದೆಯಲ್ಲ ಇಲ್ಲೆಲ್ಲೋ.
ಬೇಡ.
ಅಮ್ಮಮ್ಮ, ಟಮಟ ಬೇಡ ಈಗ.
ಓ ಕಡಲೆ ಹಾಕಿಲ್ಲ, ಪುಡಿ ಮಾಡಿ ಹಾಕಿರೋದು ಕಣ. ಕಡಲೆ ಬೀಜ ಪುಡಿ ಮಾಡಿ ಹಾಕಿರೋದು. ಬೇಡ ಟಮಟ.
ಇದೇ ತಿಂತೀನಿ ಈಗ.
ಹ್ಞೂ, ಕಡಲೆ ಬೀಜ ಹುರಿದು ಪುಡಿ ಮಾಡಿ ಹಾಕಿರೋದು. ಕಲ್ಸಕ್ಕೆ ಒಂದು ಸ್ವಲ್ಪ.
ತಂಬಿಟ್ಟು ಟಮ್ ಟಮ್. ನಮ್ಮ ಕಡೆ ಶಿವರಾತ್ರಿ ಹಬ್ಬಕ್ಕೆ ಇದು ಮಾಡೇ ಮಾಡ್ತಾರೆ. ಗೈಸ್, ಬಟ್ಟೆ ಒಗೆಯೋಣ ಅಂತ ಬಂದಿದ್ದೀನಿ. ನನ್ನ ಮಗನೂ ಬಂದಿದ್ದಾನೆ ಹೆಲ್ಪಿಗೆ. ನಮ್ಮಮ್ಮನೂ ಬಂದಿದ್ದಾರೆ.
ನಮ್ಮಮ್ಮನ ಫೋನ್ ಬಿಸಿ ಆಗೈತೆ ಕಾಯ್.
ನಮ್ಮಮ್ಮನೂ ಹೆಲ್ಪ್ ಮಾಡೋಣ ಅಂತ ಬಂದಿದ್ದಾರೆ. ಇಲ್ಲಿ ಅವ್ರ ಅಕ್ಕಂಗೆ ಫೋನ್ ಮಾಡ್ತಾ ಇದ್ದಾರೆ, ಕೂತಿದ್ದಾರೆ ಫುಲ್ ರಿಲ್ಯಾಕ್ಸ್ ಮಾಡ್ಕೊಂಡು. ನೋಡಿ ನೋಡಿ,
ಹಲೋ, ಆಯ್ತೇನೆ ತಿಂಡಿ?
ಇಲ್ಲ ಕಣೆ.
ಹಾಂ, ಏನು ಮಾಡ್ತಿದ್ದೆ?
ಹಾಂ,
ಅವ್ರ ಅಕ್ಕನ ಜೊತೆ ಮಾತಾಡ್ತಾರೆ
ನಮ್ಮ ಮನೇಲಿ ಚಪಾತಿ ಮೊಟ್ಟೆ ಪಲ್ಯ ಮಾಡಿದ್ಲು. ಹ್ಞೂ,
ನೋಡಿ ಗೈಸ್, ಬಟ್ಟೆ ಒಗಿತಾ ಇದ್ದೀನಿ.
ತಿಂದು ಕೂತಿದ್ದೆ, ಬಟ್ಟೆ ಒಗಿತಾ ಇದ್ದೀನಿ ನಾನು ಕೂತಿದ್ದೆ. ಹ್ಞೂ, ನೀನಂತೂ ನೆನ್ಕೊಳಕ್ಕಿಲ್ವಲ್ಲ ಯಾರ
ಉಫ್, ಸ್ವಲ್ಪ ಹೊತ್ತು ಹಾಗೆ ನನ್ನ ಮಗ ಕೂರಿಸ್ಕೊಂಡು ಮಲ್ಕಿಸ್ಬಿಟ್ಟಿದ್ದ.
ಹ್ಞೂ,
ಅಮ್ಮ ಮೈ ಭಾರ ಆಗೋಯ್ತು. ಹಾಗೆ ಇದ್ರೆ ಸಂಜೆ ತನಕ ಅಲ್ಲ, ರಾತ್ರಿ ತನಕ ಬಟ್ಟೆ ಒಗಿತಾ ಇರ್ತೀನಿ.
ಅದೇ ಅದು ಮಿಸ್ ಕಾಲ್ ಇರ್ತದಲ್ಲ, ಇರ್ತದೆ, ಅಲ್ಲೇ ಇದ್ರೆ ಗೊತ್ತಾಯ್ತದೆ, ಇಲ್ಲ ಅಂದ್ರೆ ಇರ್ತದೆ ಮಿಸ್ ಕಾಲು.
ಅದಕ್ಕೇನೆ ಬಂದ್ಬಿಟ್ಟೆ ಸ್ವಲ್ಪ ಎಚ್ಚರ ಮಾಡಿಕೊಂಡು.
ಹ್ಞೂ
ಬೇಗ ಬೇಗ ಒಗ್ದಾಕ್ಬಿಡೋಣ ಬನ್ನಿ.
ಹ್ಞೂ.
ಇವತ್ತು ಬಂದು ಸಂಡೇ ಅಲ್ಲ ಗೈಸ್, ಸೊ ನಾನ್ ವೆಜ್ ಮಾಡಬೇಕಿತ್ತು. But the thing is last three days ಇಂದ ಒಂದಿನ ಮಟನ್ನು, ಒಂದಿನ ಚಿಕನ್ನು, ಮತ್ತೆ ಏನದು ಇನ್ನೊಂದಿನ ವೆಜ್ ಯಾವ್ದದು ಉಪ್ಸಾರು ಮಾಡಿದ್ದೆ ಅಲ್ಲ. ಸೊ ತ್ರೀ ಡೇಸ್ ಇಂದ ಅಡ್ಗೆ ಮನೇಲಿ ಮಾಡಿ ಮಾಡಿ ಸಾಕಾಗಿತ್ತು. ಹಾಗಾಗಿ ಇವತ್ತು ಮಿಕ್ಕಿದ್ದು ಪಕ್ಕಿದ್ದು ತಿನ್ಕೊಳ್ಳೋಣ ಅನ್ಕೊಂಡು ಸುಮ್ಮನಾದ್ವು. ಸೊ ಎಲ್ಲ ಊಟ ಎಲ್ಲ ಆಯ್ತು. ಹಂಗೆ ಇವಾಗ ಪಪ್ಪಾಯ ಎಲ್ಲ ಕಟ್ ಮಾಡ್ಕೊಂಡು ಹಸ್ಬೆಂಡ್ಗೂ ಎತ್ತಿಟ್ಟು ಈಗ ನಮ್ಮ ಅಪ್ಪ ಅಮ್ಮಂಗೆ ಪಪ್ಪಾಯನ ತಗೊಂಡ್ ಹೋಗ್ತಾ ಇದ್ದೀನಿ. ಬನ್ನಿ ರೂಮ್ಗೆ ಹೋಗೋಣ. ಇಲ್ಲಿ ಬಂದು ನೋಡಿದ್ರೆ ನಮ್ಮಮ್ಮ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಕೂತಿದ್ದಾರೆ. ಡೈಲಿ ಹಿಂಗೆ ಮಾಡ್ತಾರೆ ನಮ್ಮಮ್ಮ. ನನ್ ಮಗ ಡೈಲಿ ಬೈತಾ ಇರ್ತಾನೆ.
ಇಪ್ಪತ್ನಾಲ್ಕು ತಾಸು.
ಗೈಸ್ ನೋಡಿ, ನಮ್ಮಮ್ಮ ಈಗ ಸ್ಯಾರಿ ಉಟ್ಕೊಂಡು ಕೂತಿದ್ದಾರೆ. ಟೈಮ್ ಬಂದು ನಾಲ್ಕು ಗಂಟೆ. ನಮ್ಮಮ್ಮ ಊರಿಗೆ ಹೋಗ್ಬೇಕಂತೆ. ಗೊತ್ತಿಲ್ಲ ಊರಿಗೆ ಹೋಗ್ತಾರೋ ಇಲ್ಲೋ ಅಂತ, ನೋಡೋಣ.
ಇಲ್ಲಪ್ಪ, ಹೋಗಲ್ಲ.
ಹಿಂಗೆ ಮಾಡ್ತಾರೆ, ಸ್ನಾನ ಆದ ತಕ್ಷಣ ಸೀರೆ ಉಟ್ಕೊಂಡು ಕೂತ್ಕೊಂಡ್ಬಿಡ್ತಾರೆ.
ಸೀರೆ ಉಟ್ಕೊಳ್ಳೋದು, ಮತ್ತೆ ಬಟ್ಟೆ ಅಷ್ಟೇ ಮಾಡ್ಕೊಂಡು ಇಟ್ಕೊಳ್ಳೋದು.
ಕೆಲವರಿಗೆ ದೆವ್ವ ಇಟ್ಕೊಳ್ಳುತ್ತಲ್ಲ ಕೆಲವೊಂದು ಟೈಮಿಗೆ, ಹಾಗೆ ನಮ್ಮಮ್ಮಂಗೆ ಇಲ್ಲಿ ಬಂದಾಗ ಒಂದಿನ ಆದ ತಕ್ಷಣ ಹಿಂಗೆ ದೆವ್ವ ಇಟ್ಕೊಂಡಿರುತ್ತೆ, ದಿನ ಹಿಂಗೆ ಟಾರ್ಚರ್ ಮಾಡ್ತಾ ಇರ್ತಾರೆ.
ಒಂದಿದ್ದ ದಿನನೇ ಟಾರ್ಚರ್ ಸ್ಟಾರ್ಟ್ ಆಯ್ತದೆ,
ಹ್ಮ್.
ಎರಡನೇ ದಿನಕ್ಕೆ ಎಕ್ಸ್ಟ್ರಾ ಆಯ್ತದೆ.
ಸದ್ಯಕ್ಕೆ ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗ್ ಅಲ್ಲಿ. ಅಲ್ಲಿ ತನಕ take care, bye bye, love you all guys. Miss ಮಾಡ್ದಾನೆ ಒಂದು ಲೈಕ್ ಒಂದು ಕಮೆಂಟ್ ಡ್ರಾಪ್ ಮಾಡಿ ಗೈಸ್. Bye bye, take care.